Rakshita Shetty ಅವರ ಕನ್ನಡ ತುಳು ವಿವಾದ ಮತ್ತೆ ಚರ್ಚೆಗೆ ಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿಯ ಹಳೆ ವಿಡಿಯೋ ಒಂದು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ತುಳು ಬರಬೇಕು, ಕನ್ನಡ ಕೂಡ ಯಾಕೆ ನಮ್ಗೆ ಬರಬೇಕು ಅಂತ ರಕ್ಷಿತಾ ಹೇಳಿರುವಂತ ಈ ಕ್ಲಿಪ್ ನೋಡಿದ ಕನ್ನಡಿಗರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ತುಳು ವ್ಲಾಗ್ಸ್ ಹಾಗೇನೆ ಕನ್ನಡ ವ್ಲಾಗ್ಸ್ ಮೂಲಕ ಜನಪ್ರಿಯಳಾಗಿರುವಂತಹ ರಕ್ಷಿತಾ ಈಗ ಬಿಗ್ ಬಾಸ್ ಮೂಲಕ ದೊಡ್ಡ ಫ್ಯಾನ್ ಬೇಸ್ ಹೊಂದಿದ್ರು. ಈ ಹಳೆಯ ವಿವಾದ ಮತ್ತೆ ಹೊರಬಂದಿರುವುದು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಇನ್ನು ಈ ವಿಡಿಯೋದಲ್ಲಿ ರಕ್ಷಿತಾ ಹಾಗೇನೆ ಅವರ ಸ್ನೇಹಿತೆ ಬೆಂಗಳೂರಿನಲ್ಲಿ ಆಟೋದಲ್ಲಿ ಪ್ರಯಾಣಿಸ್ತಿರುವಾಗ ಆಟೋ ಡ್ರೈವರ್ ಜೊತೆ ಮಾತುಕತೆ ನಡೆಯುತ್ತೆ. ರಕ್ಷಿತಾ ತುಳು ಬರಬೇಕು, ಕನ್ನಡ ಕೂಡ ಯಾಕೆ ನಮ್ಗೆ ಬರಬೇಕು ಅಂತ ಪ್ರಶ್ನಿಸ್ತಾರೆ. ಅದಕ್ಕೆ ಆಟೋ ಡ್ರೈವರ್ ಕರ್ನಾಟಕದ ರಾಷ್ಟ್ರ ಭಾಷೆ ಕನ್ನಡ ಅಂತ ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಮಂಗಳೂರಿನಲ್ಲಿ, ಉಡುಪಿಯಲ್ಲಿ ಎಲ್ರೂ ತುಳುನೇ ಮಾತಾಡ್ತಾರೆ, ನಾನು ಕನ್ನಡ ಮಾತಾಡ್ಬೇಡಿ ಅಂತ ಹೇಳಲ್ಲ, ಆದ್ರೆ ತುಳುನೂ ಬರ್ಬೇಕಲ್ವಾ ಅಂತ ಉತ್ತರಿಸ್ತಾರೆ. ಇನ್ನು ಈ ಮಾತುಗಳು ಕ್ಲಿಪ್ನಲ್ಲಿ ಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ರಕ್ಷಿತಾ ಮತ್ತೆ ಟ್ರೋಲ್ ಆಗೋ ಪರಿಸ್ಥಿತಿಯನ್ನ ತಂದಿವೆ. ವಿಡಿಯೋ ವೈರಲ್ ಆದ್ಮೇಲೆ ಕನ್ನಡಿಗರು ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ರಕ್ಷಿತಾಗೆ ಸಪೋರ್ಟ್ ಮಾಡ್ತಾ ಇರುವಂತ ಕನ್ನಡಿಗರಿಗೆ ನಾಚಿಕೆ ಆಗ್ಬೇಕು, ಕನ್ನಡ ಯಾಕೆ ಬೇಕು ಅಂತ ಕೇಳ್ತಾರೆ, ಆದ್ರೆ ಕನ್ನಡ ಶೋನಿಂದ ಬರುವಂತ ಜನಪ್ರಿಯತೆ ಮಾತ್ರ ಬೇಕಾ ಅನ್ನುವಂತ ಪೋಸ್ಟ್ಗಳು ಭಾರಿ ಪ್ರಮಾಣದಲ್ಲಿ ಹರಿದಾಡ್ತಿವೆ. ಹಿಂದೆಯೂ ಕೂಡ ಇದೇ ವಿಡಿಯೋ ವೈರಲ್ ಆಗಿ ರಕ್ಷಿತಾ ಟ್ರೋಲ್ ಆಗಿದ್ರು. ಈಗ ಬಿಗ್ ಬಾಸ್ ನಲ್ಲಿರುವಂತಹ ಸಮಯದಲ್ಲಿ ಇದು ಮತ್ತೆ ಹೊರಬಂದಿರುವುದು ಅವರ ಅಭಿಮಾನಿಗಳಲ್ಲಿ ಗೊಂದಲವನ್ನ ಉಂಟು ಮಾಡಿದೆ. ಇನ್ನು ಈ ವಿವಾದ ಈ ಹಿಂದೆ ಹೊರಬಂದಿದ್ದಾಗ ರಕ್ಷಿತಾ ಸಂದರ್ಶನ ಒಂದರಲ್ಲಿ ಸ್ಪಷ್ಟನೆ ನೀಡ್ತಾರೆ. ನಾನು ನನ್ನ ಫ್ರೆಂಡ್ ಜೊತೆ ತುಳು ಮಾತಾಡ್ತಿದ್ದೆ, ಆಟೋ ಡ್ರೈವರ್ ಕನ್ನಡ ಮಾತಾಡಿ ಅಂದಾಗ ನಾನು ತುಳು ಮಾತಾಡಿ ಅಂತ ಹೇಳಿದ್ದೆ. ಕನ್ನಡಕ್ಕೆ ಗೌರವ ಇಲ್ಲ ಅಂದಿದ್ದಿದ್ರೆ ನಾನು ಕನ್ನಡ ವ್ಲಾಗ್ಸ್ನೇ ಮಾಡ್ತಾ ಇರ್ಲಿಲ್ಲ. ಜನ ನನ್ನನ್ನ ಅಂದ್ರೆ ನನ್ನ ಮಾತನ್ನ ಬೇರೆ ರೀತಿಯಲ್ಲಿ ಕನೆಕ್ಟ್ ಮಾಡ್ತಾ ಇದ್ದಾರೆ, ಅದು ನನಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ವಿಡಿಯೋ ಮತ್ತೆ ವೈರಲ್ ಆಗಿದ್ರು ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಇರೋದ್ರಿಂದಾಗಿ ಈಗ ಯಾವುದೇ ಪ್ರತಿಕ್ರಿಯೆ ನೀಡೋಕೆ ಸಾಧ್ಯ ಆಗ್ತಿಲ್ಲ. ಅದೇನೇ ಇದ್ರೂ ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ರಕ್ಷಿತಾಗೆ ಕನ್ನಡಿಗರ ಪ್ರೀತಿ ಅಂತೂ ಸಿಕ್ಕಿದೆ. ರಕ್ಷಿತಾಳ ವ್ಯಕ್ತಿತ್ವವನ್ನ ಸಾಕಷ್ಟು ಜನ ಮೆಚ್ಚಿದ್ದಾರೆ. ವೈರಲ್ ಆದ ಈ ವಿಡಿಯೋದಿಂದ ಜನತೆಯ ಮನಸ್ಥಿತಿ ಬದಲಾಗತ್ತಾ ಅಥವಾ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅನ್ನೋ ಹಾಗೆ ಜನತೆ ನಡ್ಕೋತಾರ? ಜನರೇ ನಿರ್ಧಾರ ಮಾಡಬೇಕಾಗಿದೆ. ಇನ್ನು ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.